Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಏನಪ್ಪ ಇವತ್ತು ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ದಿನ ಆಗಿತ್ತು ಗಾಯ್ಸ್ ನಾನು ವ್ಲಾಗ್ ಮಾಡಿ. ಆಲ್ಮೋಸ್ಟ್ ಒನ್ ಮಂತ್ ಮೇಲೇ ಆಗಿಬಿಟ್ಟಿದೆ ಅಂದ್ಕೊಳ್ತೀನಿ. ಸ್ವಲ್ಪ ಹಿಂಗೆ ಹೆಲ್ತ್ ಇಶ್ಯೂಸ್ ಇತ್ತು, ಮತ್ತು ಸ್ವಲ್ಪ ಕೆಲಸನೂ ಜಾಸ್ತಿ ಇತ್ತು. ಅದರಿಂದ ಸ್ವಲ್ಪ ದಿನ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಡಾಕ್ಟರ್ ನನಗೆ ಫುಲ್ ರೆಸ್ಟ್ ಮಾಡಿ ಸ್ವಲ್ಪ ದಿನ ಅಂತ ಹೇಳಿದರು. ಅದರಿಂದನೇ ರೆಸ್ಟ್ ಮಾಡ್ತಾಯಿದ್ದೆ, ಎಲ್ಲೂ ಹೊರಗಡೆ ಹೋಗೇ ಇಲ್ಲ. ತುಂಬ ದಿನ ಆಯಿತು, ಏನಿಲ್ಲ ಅಂದರೂ ಒಂದು one one and half month ಆಗಿತ್ತೇನೋ ನನ್ನ ಮನೆಯಿಂದ ಹೊರಗಡೆ ಹೋಗಿ. ಅದಕ್ಕೇ ಎಲ್ಲಾದರೂ ಹೊರಗಡೆ ಹೋದರೆ ಅಲ್ವಾ ವ್ಲಾಗ್ ಮಾಡೋಕ್ಕಾಗೋದು, ಎಲ್ಲೂ ಹೊರಗಡೆ ಹೋಗೇ ಇರಲಿಲ್ಲ. ಆದ್ದರಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದಕ್ಕೂ ಮುಂಚೆನೂ ಒಂದು ಸ್ವಲ್ಪ ವೀಡಿಯೋಸು ಮಾಡ್ಕೊಂಡಿದ್ದೆ, ಅಲ್ಲಿ ಇಲ್ಲಿ ಹೋದಾಗ ಕ್ಲಿಪ್ಸಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ ಚಿಕ್ಕದಾಗಿ. ಆದರೆ ಅವನ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಮತ್ತು ತುಂಬ ದಿನ ಆಗೋಯ್ತು ಅಲ್ಲ ಅವನ್ನೆಲ್ಲ ವೀಡಿಯೋ ಮಾಡಿ. ಅಷ್ಟು ತುಂಬ ದಿನ ಆದಮೇಲೆ ಯಾಕೋ ನನಗೆ ಆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಅದಕ್ಕೆ ಅವನ್ನೆಲ್ಲ ಮತ್ತೆ ಡಿಲೀಟ್ ಮಾಡಾಕ್ತೆ. ಇವಾಗ ಯಾವುದೂ ಇಟ್ಕೊಂಡಿರಲಿಲ್ಲ. ಸರಿ ಅಂತೇಳ್ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಷ್ಟು ತುಂಬ ದಿನ ಗ್ಯಾಪ್ ಆಯ್ತಲ್ವ, ಇನ್ಮೇಲಿಂದ ಆದ್ರೂ ಮನೇಲಿದ್ರೂ ಏನಾದರೂ ಒಂದು ವೀಡಿಯೋಸ್ ಮಾಡೋಣ ಅಂತ. ಅದರಲ್ಲೂ ತುಂಬ ಜನ ಕೇಳ್ತಾಯಿದ್ರು, ಏನು ಈ ನಡುವೆ ವ್ಲಾಗ್ ಮಾಡ್ತಾ ಇಲ್ಲ, ವೀಡಿಯೋಸ್ ಆಗ್ತಿಲ್ಲ ಅಂತ ಫೋನ್ ಮಾಡಿ ಸಹ ಕೇಳ್ತಾಯಿದ್ರು. ಯಾಕೆ ಏನಾದರೂ ಪ್ರಾಬ್ಲಮ್ ಆಯಿತಾ, ಹೆಲ್ತ್ ಹೆಂಗಿದೆ. ಮತ್ತು ಯೂಟ್ಯೂಬಲ್ಲೂ ಅಷ್ಟೇ ತುಂಬ ಜನ ಫಾಲೋವರ್ಸ್ ಇರ್ತಾರಲ್ಲ, ಸಬ್ಸ್ಕ್ರೈಬರ್ಸು, ಅವರು ಅಷ್ಟೇ ಮೆಸೇಜ್ ಮಾಡ್ತಿದ್ರು, ಕಾಮೆಂಟ್ಸ್ ಮಾಡ್ತಿದ್ರು, ಹೆಂಗಿದ್ದೀರಾ ಮೇಡಮ್, ಚೆನ್ನಾಗಿದ್ದೀರಾ, ಯಾಕೆ ವೀಡಿಯೋಸ್ ಮಾಡ್ತಿಲ್ಲ ಅಂತ. ಎಲ್ಲರೂ ಕೇರಿಂಗ್ ಮಾಡೋದೆಲ್ಲ ನೋಡಿದ್ರೆ ನನಗೆ ತುಂಬ ಖುಷಿ ಆಯಿತು. ಇಷ್ಟು ಮಾತ್ರ ನನಗೆ ಕೇರಿಂಗ್ ಮಾಡೋ ಫ್ಯಾಮಿಲಿ ಇದೆ ಅಂತೇಳ್ಬಿಟ್ಟು. ಅದರಿಂದ ಸರಿ, ಎಷ್ಟು ದಿನ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇರೋದು, ವ್ಲಾಗ್ಸ್ ಸ್ಟಾರ್ಟ್ ಮಾಡೋಣ ಇನ್ಮೇಲಿಂದಾದರೂ. ಡೈಲಿ ಮಾಡೋಕ್ಕಾಗಿಲ್ಲ ಅಂದರೂ ದಿನ ಬಿಟ್ಟು ದಿನ ಇಲ್ಲ ಏನಾದರೂ ಒಂದೊಂದು ಮಾಡಿಕೊಂಡು ವ್ಲಾಗ್ ಮಾಡ್ತಾ ಇರೋಣ, ಸುಮ್ಮನೆ ಯಾಕೆ ಇದು ಮಾಡೋದು ಅಂತೇಳ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ಮೇಲಿಂದ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಮತ್ತು ನಾನಿವಾಗ ಟೂ ಡೇಸಿಂದ ಮೇಕಪ್ಸ್ಗೆ ಹೋಗಿದ್ದೆ, ಅದನ್ನು ಮಾತ್ರ ಒಂದು ಸ್ವಲ್ಪ ವೀಡಿಯೋಸು ಮಾಡಿದ್ದೀನಿ, ಎಲ್ಲೆಲ್ಲಿ ಹೋಗಿದ್ದೆ ಅಂತೇಳ್ಬಿಟ್ಟು ಅದೊಂದು ಸ್ವಲ್ಪ ನೋಡ್ಕೊಂಡು ಬನ್ನಿ. ಮತ್ತು ನಾನು ಶಾಪಿಂಗೆಲ್ಲ ಹೋಗಿದ್ದೆ, ಶಾಪಿಂಗ್ ಹೋಗಿ ಏನೇನು ತೊಗೊಂಡು ಬಂದೆ ಅಂತೇಳ್ಬಿಟ್ಟು ನಿಮ್ಮ ನಾನು ತೋರಿಸ್ತೀನಿ, ಏನೇನು ತೊಗೊಂಡು ಬಂದೆ ಅಂತೇಳ್ಬಿಟ್ಟು. ಓಕೆ, ನೋಡ್ಕೊಂಡು ಬನ್ನಿ ಗೈಸ್. ನೋಡಿ, ಇದು ನಾನು ಬೆಳಗ್ಗೆ ಐದು ಗಂಟೆಗೆ ಒಂದು ಮೇಕಪ್ಗೆ ಹೋಗ್ತಾ ಇದ್ದೆ. ಇದು ಬಂದು ಇಲ್ಲೇ ಹತ್ರನೇ ಸಿಂಗನಾಯಕನಹಳ್ಳಿ ಅಂತ ಒಂದು ತ್ರೀ ಕಿಲೋಮೀಟರ್ಸ್ ಇದೆ ಅಷ್ಟೇ ನಮ್ಮೂರಿಂದ. ಹೋಗಿದ್ದೆ. ಅಲ್ಲಿಗೆ ಹೋಗಿ ಬೇಗ ಮುಗಿಸ್ಕೊಂಡು ಆರು ಗಂಟೆಗೆಲ್ಲ ನಾನು ಮೇಕಪ್ ಮುಗಿಸ್ಕೊಂಡು ರಿಟರ್ನ್ ಬಂದೆ. ಬಂದು ನಾರ್ಮಲ್ಲು ಮನೆಯಲ್ಲಿ ಕೆಲಸ ಅದು ಇದು ಮಾಡಿಕೊಂಡು ಮತ್ತೆ ಸಂಜೆ ಮೇಕಪ್ ಇತ್ತು, ಹೋಗಿ ಸಂಜೆನೂ ಮುಗಿಸ್ಕೊಂಡೆ. ಇದು ಬಂದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಮೂರು ಗಂಟೆಗೆ ಹೋಗಿದ್ದೀನಿ ಮೇಕಪ್ಗೆ, ಆವಾಗ ವಿಡಿಯೋ ಮಾಡ್ಕೊಂಡಿದ್ದು.
ನನಗೆ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ನೆನಪೇ ಬಂದಿಲ್ಲ ಗೈಸ್. ಈ ನಡುವೆ ವೀಡಿಯೋಸ್ ಮಾಡಿಲ್ವಲ್ಲ, ಅದರಿಂದ ನನಗೆ ಅಷ್ಟೊಂದು ನೆನಪಾಗಿಲ್ಲ. ನೆನಪಾದಾಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ ಅಷ್ಟೇ. ಲಿಫ್ಟಲ್ಲಿ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಲಿಫ್ಟ್ ಇನ್ನೂ ಓಪನ್ ಆಗಿಲ್ಲ. ಆಮೇಲೆ ಅಲ್ಲಿ ಬೆಳಗ್ಗೆ ಹೋದೆ, ಹೋಗ್ಬಿಟ್ಟು ಅಲ್ಲಿ ಮೇಕಪ್ಸು ಮೂರು ಜನಕ್ಕಿತ್ತು, ಮುಗಿಸ್ಕೊಂಡು ಮತ್ತೆ ಮನೆಗೆ ರಿಟರ್ನ್ ಬಂದೆ. ಮತ್ತು ರಿಟರ್ನ್ ನಾನು ಮನೆಗೆ ಬರೋಷ್ಟರಲ್ಲಿ ನನ್ನ ಹಸ್ಬೆಂಡು ಆರು ಗಂಟೆ ಆರೂವರೆ ಆಗಿತ್ತೇನೋ, ನಾನು ಬರೋಷ್ಟರಲ್ಲಿ ಅವರು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಮತ್ತು ನಾನು ಬಂದ್ಬಿಟ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಕೊಟ್ಟೆ ಅವರಿಗೆ. ಅವ್ರು ನಾರ್ಮಲ್ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾರೆ, ಹೊರಗಡೆ ರಂಗೋಲಿ ಅದೆಲ್ಲ ಹಾಕಕ್ಕೆ ಬರಲ್ವಲ್ಲ, ಅದಕ್ಕೆ ಹೆಂಗಿದ್ರೆ ಹಂಗೆ ಒಳಗಡೆ ಮಾತ್ರ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿಬಿಡ್ತಾರೆ. ಅದರಿಂದ ನಾನು ಬಂದಿದ್ದ ತಕ್ಷಣ ರಂಗೋಲಿ ಎಲ್ಲ ಹಾಕ್ಕೊಟ್ಟೆ. ಮತ್ತು ಅವ್ರ ಪಾಡಿಗೆ ಅವರು ಪೂಜೆ ಮಾಡ್ತಿದ್ರು. ಯಾವಾಗಲೂ ಅಷ್ಟೇ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ ಅವರು, ಡೈಲಿನೂ ಅವ್ರಿಗದೊಂದು ಅಭ್ಯಾಸ. ಮತ್ತು ಇದು ನನಗೆ ಹಂಗೆ ಸಂಜೆ ಅಲ್ಲಿ ಮೂರು ಗಂಟೆಗೆ ಹೋಗಿದ್ನಲ್ವ, ಸ್ವಲ್ಪ ಬ ನಿದ್ದೆ ಮಾಡಿದೆ ಚೆನ್ನಾಗಿ. ನಿದ್ದೆ ಮಾಡಿಬಿಟ್ಟು ಸಂಜೆ ಸ್ವಲ್ಪ ಬೇಜಾರಾಗ್ತಿತ್ತು, ಹೊರಗಡೆ ಬರೋಣ ಅಂತ ಬಂದೆ. ನೋಡಿ ನಮ್ಮೂರಲ್ಲಿ ವೆದರ್ ಹೆಂಗಿದೆ ಅಂತೇಳ್ಬಿಟ್ಟು ಸಂಜೆ ಟೈಮಲ್ಲಿ ವ್ಯೂ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ. ಟೆರೆಸ್ ಮೇಲೆ ಬಂದಿದ್ದೆ ನಾನು, ಟೆರೆಸ್ ಮೇಲಿಂದ ನೋಡ್ತಾ ಇದ್ದೀನಿ ಫುಲ್ಲು ಊರೆಲ್ಲ ಹೆಂಗೆ ಕಾಣಿಸುತ್ತೆ ನೋಡಿ, ಫುಲ್ಲು ಗ್ರೀನಾಗಿ. ನೋಡಿ ಅಲ್ಲಿ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ ಅಲ್ವಲ್ಲ, ಅದೇ ನಂದು ಪಾರ್ಲರ್ ಇರೋದು, ಅದೇ ಬಿಲ್ಡಿಂಗಲ್ಲೇ ಕ್ಲೋಸ್ ಆಗಿದೆ. ಮತ್ತು ಹಂಗೆ ಸ್ವಲ್ಪ ನಮ್ಮ ಮನೆ ಟೆರೆಸ್ ಎಲ್ಲ ತೋರಿಸ್ತೀನಿ ಬನ್ನಿ, ಸುತ್ತಮುತ್ತ ಎಷ್ಟು ಮನೆಗಳಿದ್ದಾವೆ ಮತ್ತು ಇಲ್ಲೆಲ್ಲ ಯಾವ ಥರ ಇದೆ ಏರಿಯಾ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಗೈಸ್, ಇಲ್ಲಿ ಒಂಥರ ಸೈಲೆಂಟಾಗಿರುತ್ತೆ, ಅಷ್ಟೊಂದು ಗಲಾಟೆ. ಈ ಸಿಟಿ ಸೈಡೆಲ್ಲನೂ ಫುಲ್ಲು ಗಾಡಿಗಳ ಸೌಂಡು ಅದು ಇದು ಟ್ರಾಫಿಕ್ ಅದೆಲ್ಲ ಇರುತ್ತಲ್ಲ, ಆ ಥರ ಎಲ್ಲ ಏನಿರಲ್ಲ. ಇಲ್ಲೆಲ್ಲ ತುಂಬ ಚೆನ್ನಾಗಿ ಕೂಲಾಗಿರುತ್ತೆ. ನನ್ನ ಗಾಡಿ ನೋಡಿ ಅಲ್ಲಿ ನಿಲ್ಸಿದ್ದೀನಿ, ತುಂಬ ಕೂಲಾಗಿರುತ್ತೆ. ಎಲ್ಲಿ ನೋಡಿದ್ರು ಮರಗಳೇ ನೋಡಿ, ನೀವು ಆಲ್ಮೋಸ್ಟ್ ನೋಡ್ಬೋದು, ಸುತ್ತು ಮರಗಳಿದ್ದಾವೆ. ಅಲ್ಲಿ ಒಂದು ಮಕ್ ಇದು ಹುಡುಗರೆಲ್ಲನೂ ವಾಲಿಬಾಲ್ ಏನೋ ಆಡ್ತಿದ್ದಾರೆ ಅಲ್ಲೊಂದು ಗ್ರೌಂಡಲ್ಲಿ. ಹಾಗೆ ಓಡಾಡ್ಕೊಂಡು ಮೋಡ ಎಲ್ಲ ಚೆನ್ನಾಗಿತ್ತು. ನನ್ನ ಮುಖ ನೋಡಿ ಹೆಂಗಾಗಿದೆ, ಮನೇಲಿ ಇದ್ದು ಇದು ಒಂಥರ ಬೋರ್ ಆಗಿಬಿಟ್ಟಿದೆ ನನಗಂತೂ. ಯಾವಾಗ ಯಾವಾಗ ಹೊರಗಡೆ ಓಡಾಡ್ತೀನೋ ಅನ್ನೋ ಥರ ಆಗ್ತಾಯಿದೆ. ಆದರೆ ಏನು ಮಾಡೋದು, ಸ್ವಲ್ಪ ಅಂದರೆ ನನಗೆ ಮೇಯ್ನು ಬ್ಯಾಕ್ ಪೇನ್ ಎಲ್ಲ ಇರೋದಕ್ಕೆ ಗಾಡಿ ಓಡಿಸ್ಬಾರ್ದು ಅಂತ ಹೇಳಿದರು, ಅದರಿಂದನೇ ನಾನು ಗಾಡಿಯಲ್ಲೆಲ್ಲೂ ಹೋಗೋಕ್ಕಾಗ್ತಿಲ್ಲ. ಮತ್ತು ನೋಡಿ ಸ್ವಲ್ಪ ಹಂಗೆ ಬೇಜಾರಾಗ್ತಿತ್ತು ಅಂತ ಶಾಪಿಂಗ್ ಹೋದೆ. ಶಾಪಿಂಗ್ ಹೋಗ್ಬಿಟ್ಟು ಒಂದು ಸ್ವಲ್ಪ ಅದೇ ನನ್ನ ಮಗಳಿಗೆ ಬಟ್ಟೆ ತರಬೇಕಾಗಿತ್ತು, ಅದರಿಂದ ಅಲ್ಲಿ ಜಾತ್ರೆಗೆ ಅಂದ್ಬಿಟ್ಟು ಸಪ್ರೇಟ್ ತೊಗೊಳ್ತೀನಿ, ಆದರೆ ಇದು ಡೈಲಿ ಯೂಸ್ಗೆ ಅಂದ್ಬಿಟ್ಟು ತೊಗೊಳ್ಬೇಕಾಗಿತ್ತು, ಅದರಿಂದ ಬಂದಿದೆ ಸ್ವಲ್ಪ. ತಗೊಂಡು ಬಟ್ಟೆ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಓಕೆ ಗೈಸ್, ನೋಡಿ ನಾನು ಶಾಪಿಂಗ್ ಹೋಗಿದ್ದೆ, ಇಲ್ಲೇ ಹೋಮ್ ಕಲೆಕ್ಷನ್ಸ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ಇಷ್ಟು ಶಾಪಿಂಗ್ ಮಾಡಿದ್ದೀನಿ. ಏನಕ್ಕೆ ಶಾಪಿಂಗ್ ಅಂತಂದರೆ ನೆಕ್ಸ್ಟು ದೇವನಹಳ್ಳಿಯಲ್ಲಿ ನೆಕ್ಸ್ಟ್ ವೀಕು ಜಾತ್ರೆ ಇದೆ, ಅದಕ್ಕೋಸ್ಕರ ನಾನು ಶಾಪಿಂಗ್ ಹೋಗಿದ್ದೆ. ನನ್ನ ಮಗಳಿಗೇನೆ, ನನಗೇನು ತೊಗೊಂಡಿಲ್ಲ, ನನ್ನ ಮಗಳಿಗೆ ಆಲ್ಮೋಸ್ಟ್ ಎಲ್ಲ ತೊಗೊಂಡಿರೋದು. ಅವಳಿಗೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಚಿಕ್ಕದಾಗ್ಬಿಟ್ಟಿತ್ತು, ಬೆಳೆಯೋ ಮಕ್ಕಳಲ್ವಾ ಇವಾಗ ಬೆಳೀತಾ ಇರ್ತಾರೆ, ಬಟ್ಟೆ ಎಲ್ಲ ಚಿಕ್ಕದಾಗುತ್ತೆ. ಮತ್ತು daily wear, main daily wear ಬಟ್ಟೆನೂ ಸ್ವಲ್ಪ ಕಮ್ಮಿ ಇತ್ತು. ನಾನು ಆಲ್ಮೋಸ್ಟ್ ಅವಳಿಗೆ ಸ್ವಲ್ಪ ಎಲ್ಲ ಶಾರ್ಟ್ಸ್ ಥರ ಎಲ್ಲ ತೊಗೊಂಡು ಬಂದಿದ್ದೆ. ಅವಳಿಗೆ ಶಾರ್ಟ್ಸ್ ಇಷ್ಟ ಆಗ್ತಿಲ್ಲ, ಪ್ಯಾಂಟ್ ಬೇಕು ಅಂತ ಇರ್ತಾಳೆ ಯಾವಾಗ್ಲೂ. ಅದರಿಂದ ಸರಿ ಅಂತ ಹೇಳ್ಬಿಟ್ಟು ಹೋಗಿ ತೊಗೊಂಡು ಬಂದಿದ್ದೀನಿ. ಏನೇನು ತೊಗೊಂಡು ಬಂದೆ ಅಂತ ನೋಡಿಸ್ತೀನಿ ನೋಡಿ. ಇದು ನೋಡಿ, ಇದು ಇವಾಗ ಚಳಿ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟು ವಿಂಟರ್ ಸೀಸನ್ ಬರುತ್ತೆ, ಅದಕ್ಕೇನೆ ಸ್ವಲ್ಪ ಬೆಚ್ಚಗಿರುತ್ತೆ ಹಾಕೊಂಡಾಗ ಟೀ ಶರ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಫುಲ್ ಓವರ್ ಥರ ಇದೆ, ಚೆನ್ನಾಗಿದೆ ನೋಡಿ. ಇದು ಒಂದು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಒನ್ ಫಿಫ್ಟಿ ರುಪೀಸ್ ಅಷ್ಟೇ, ಒನ್ ಫಿಫ್ಟಿ ರುಪೀಸ್ ಇದು. ಎಲ್ಲ ನಾನು ಅಷ್ಟೇ ಕಮ್ಮಿ ಬಜೆಟಲ್ಲೇ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಒಳಗಡೆನೆ ಇಷ್ಟು ಬಟ್ಟೆನೂ ತ್ರೀ ಹಂಡ್ರೆಡ್ ಒಳಗಡೆನೆ ತೊಗೊಂಡಿದ್ದೀನಿ. ಟೋಟಲ್ ಇಷ್ಟು ಬಟ್ಟೆಗೆ ಒಂದು ತ್ರೀ ತೌಸಂಡ್ ಆಯಿತು, ತೊಗೊಂಡು ಬಂದೆ. ಅದು ಒಂದು. ಮತ್ತು ಇದು ಜೀನ್ ಪ್ಯಾಂಟ್, ಅವಳಿಗೆ ಪ್ಯಾಂಟ್ಸ್ ಜಾಸ್ತಿ ಇಷ್ಟ ಆಗುತ್ತೆ, ಅದಕ್ಕೆ ಪ್ಯಾಂಟ್ ತಂದೆ. ಇದು ಒಂದು ತ್ರೀ ಹಂಡ್ರೆಡ್ ರುಪೀಸ್ ಇದು ಪ್ಯಾಂಟು. ಇದೊಂಥರ ವೆಲ್ವೆಟ್ ಕ್ಲಾತ್ ಇದೆ, ಚೆನ್ನಾಗಿದೆ ನೋಡಿ. ಮ್ಯಾಕ್ಸ್ ವೆಲ್ವೆಟ್ ಕ್ಲಾತಲ್ಲಿ ಅವಳ ಹತ್ರ ಇರಲಿಲ್ಲ ಈ ಥರ ಕಲರು, ಅದಕ್ಕೆ ತೊಗೊಂಡು ಬಂದಿದ್ದೀನಿ. ಇದು ಚೆನ್ನಾಗಿದೆ ಇದೊಂದು. ಮತ್ತು ಇದು ಬಾಡಿ ಶೇಪರ್ ಥರ ಬರುತ್ತಲ್ವ, ಲಾಂಗ್ ಆಗಿ ಗೌನ್ ಥರ, ಇದು ಹೆಣ್ಮಕ್ಳದೆ. ಇದು ಬಂದು ಜಸ್ಟ್ ಒನ್ ಫಿಫ್ಟಿ ರುಪೀಸೆ. ಇದು ನೋಡಿ ಫುಲ್ಲು ಲಾಂಗ್ ಒನ್ ಪೀಸ್ ಥರ ಬರುತ್ತೆ, ಆ ಥರದ್ದು ಇದು ಒಂದು ತೊಗೊಂಡೆ. ಇದು ಚೆನ್ನಾಗಿದೆ. ಇವೆಲ್ಲ ನೋಡಿದ್ರೆ ಫುಲ್ಲು ಖುಷಿಯಾಗಿ ಹೋಗ್ತಾಳೆ. ಅವಳಿಗೆ ಇನ್ನೂ ಗೊತ್ತಿಲ್ಲ ನಾನು ತೊಗೊಂಡು ಬಂದಿದ್ದೀನಿ. ನನಗೂ ಹಿಂಗೆ ಸುಮ್ಮನೆ ಮನೇಲಿ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗ್ತಿತ್ತು, ಎಲ್ಲೂ ಹೋಗೋಣ ಅಂತ. ಆಮೇಲೆ ಜಾತ್ರೆ ಬೇರೆ ಬಂತಲ್ವ, ಸರಿ ಅವಳಿಗೆ ಒಂದು ಸ್ವಲ್ಪ ಬಟ್ಟೆ ಆದರೂ ತರೋಣ ಅಂತ ಹೋಗಿದ್ದೆ. ಇದು ಒಂದು ನೈಟ್ ಪ್ಯಾಂಟು, ಇದು ಅಷ್ಟೇ ಒನ್ ಫಿಫ್ಟಿ ರುಪೀಸು. ನೋಡಿ ಎಷ್ಟು ಚೆನ್ನಾಗಿದೆ ಕ್ಲಾತ್ ಎಲ್ಲನೂ ಸಹ ಎಷ್ಟು ಸಕ್ಕದಾಗಿದೆ ನೋಡಿ, ಎಷ್ಟು ತಿಕ್ಕಾಗಿದೆ, ತುಂಬ ಚೆನ್ನಾಗಿದೆ ಗೈಸಲ್ಲಿ ಬಟ್ಟೆಗಳು. ಕಲೆಕ್ಷನ್ಸ್ ಇನ್ನೂ ನನಗೆ ತಗೋಬೇಕು ಅನ್ನಿಸ್ತಾ ಇತ್ತು, ಆದರೆ ಬಜೆಟ್ ನಾನು ಅಷ್ಟು ಇಟ್ಕೊಂಡು ಹೋಗಿರಲಿಲ್ಲ, ನೋಡಿಕೊಂಡು ಇರೋದ್ರಲ್ಲಿ ತಗೊಬರೋಣ ಅಂತ ತಂದೆ. ಮತ್ತು ಇದು ಒಂದು ಕೊರಿಯನ್ ಸ್ವೆಟ್ ಶರ್ಟ್ ಥರ ಇದೆ, ಸಕ್ಕದಾಗಿತ್ತು ಇದನ್ನು ನೋಡಿದ ತಕ್ಷಣ ಇಷ್ಟ ಆಯಿತು, ಅದಕ್ಕೆ ತೊಗೊಂಡು ಬಂದೆ. ಇವಾಗೆಲ್ಲ ವಿಂಟರ್ಗೆ ಚೆನ್ನಾಗಿರುತ್ತೆ ಬೆಚ್ಚಗೆ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. Purple colour, light purple, lavender ಥರ ಚೆನ್ನಾಗಿದೆ ಇದು, ಲ್ಯಾವೆಂಡರ್ ಕಲರ್.
ಮತ್ತು ಡ್ರೆಸ್ಸು ಅವಳಿಗೆ ತುಂಬ ಇಷ್ಟಪಡ್ತಾಳೆ ಡ್ರೆಸ್ಸು. ನಾನು ಹಾಕ್ಕೊಳ್ತೀನಲ್ವ ಚೂಡಿ, ಆ ಥರದ್ದು, ಅದು ಇದು ಒಂದು ಇಷ್ಟ ಆಯಿತು. ಇದು ನೋಡಿ, ಇದಿದೆ, ಟಾಪ್ ಇದೆ, ಅದಕ್ಕೆ ಇದೊಂದು ಪ್ಯಾಂಟು, ಪ್ಲಾಜೋ ಪ್ಯಾಂಟು ಚೆನ್ನಾಗಿದೆ. ಪ್ಲಾಜೋ ಪ್ಯಾಂಟು ಮತ್ತು ಟಾಪು. ಇದು ಬಂದು ಈ ಸೆಟ್ಟು ಬಂದು ಟೂ ಫಿಫ್ಟಿ ರುಪೀಸು. ಇದು ಫುಲ್ ಸೆಟ್ಟು. ನಾನು ಇದ್ರದ್ದು ಪ್ರೈಸ್ ಹೇಳಿಲ್ಲಲ್ಲ. ಇದು ಟೂ ಹಂಡ್ರೆಡ್ ರುಪೀಸು. ಇದು ಬಂದು ಟೂ ಹಂಡ್ರೆಡು. ಈ ಡ್ರೆಸ್ ಬಂದು ಟೂ ಫಿಫ್ಟಿ, ಎರಡು ಟಾಪು ಮತ್ತು ಪ್ಯಾಂಟ್ ಎರಡು ಸೇರಿ. ಮತ್ತು ಇದೊಂದು ಜೀನ್ಸ್ ತಗೊಂಡೆ ಅವಳಿಗೆ. ಜೀನ್ಸ್ ಅಂತೂ ಎಷ್ಟಿದ್ರೂ ಸಾಕಾಗಲ್ಲ. ಅವಳು ಡೈಲಿ ಯೂಸ್ಗೆ ಜೀನ್ಸೇ ಹಾಕೊತಾ ಇರ್ತಾಳೆ, ನೈಟ್ ಡ್ರೆಸ್ಸೇ ಹಾಕೊಳ್ಳಲ್ಲ. ಡೈಲಿ ನೈಟ್ ನೈಟ್ ಮಲಗ್ಬೇಕಾದ್ರೂ ಜೀನ್ಸ್ ಹಾಕೊಂಡು ಮಲ್ಕೊತಾಳೆ. ಅಷ್ಟೊಂದು ಇಷ್ಟ ಅವಳಿಗೆ ಜೀನ್ಸ್ ಅಂದರೆ. ಅದಕ್ಕೆ ಇದು ಒಂದು ಪ್ಯಾಂಟು ಟೂ ಹಂಡ್ರೆಡ್ ರುಪೀಸ್ ಇತ್ತು, ಇದು ಒಂದು ತಗೊಂಡೆ. ಇನ್ನು ಅಲ್ಲಿ ಪ್ಯಾಂಟ್ಸ್ ಎಲ್ಲನೂ ಇವಳ ಹತ್ರ ಇರೋ ಥರ ಕಲರ್ಸು ಕಲೆಕ್ಷನ್ಸ್ ಇತ್ತು ಗೈಸ್. ಅದಕ್ಕೆ ನಾನು ಒಂದೇ ಒಂದು ಈ ಜೀನ್ಸ್, ಬ್ಲೂ ಜೀನ್ಸ್ ತಗೊಂಡೆ, ಅದೊಂದು ತಗೊಂಡೆ. ಮತ್ತು ಇದು ನೈಟ್ ಪ್ಯಾಂಟ್, ಇದು ಒಂದು ನೈಟ್ ಪ್ಯಾಂಟ್ ತೊಗೊಂಡೆ. ಇದು ಬಂದು ಹಂಡ್ರೆಡ್ ರುಪೀಸ್ ಅನ್ಕೋತೀನಿ, ಇಲ್ಲ ಒನ್ ಫಾರ್ಟಿ ರುಪೀಸ್ ಏನೋ ಇದೆ. ಲೆಗ್ಗಿನ್ ಥರ ಬರುತ್ತೆ, ಟೈಟಾಗಿ ಕುತ್ಕೊಳ್ಳುತ್ತೆ. ಈ ಥರ ಇಷ್ಟ ಅವಳಿಗೆ, ಅದಕ್ಕೆ ಇದು ಒಂದು ತಂದೆ. ಮತ್ತು ಇದನ್ನು ನೈಟ್ ಪ್ಯಾಂಟ್, ಆವಾಗಲೇದು ಪಿಂಕ್ ಕಲರು, ಇದು ರೆಡ್ ಕಲರು. ಇದು ಒನ್ ಫಾ ಒನ್ ಫಿಫ್ಟಿ ರುಪೀಸ್. ಇದು ಅಷ್ಟೇ, ಬಟ್ಟೆ ಎಲ್ಲ ಚೆನ್ನಾಗಿದೆ, ತುಂಬ ತಿಕ್ಕಾಗಿದೆ ನೋಡಿ, ಚೆನ್ನಾಗಿದೆ ಕ್ಲಾತ್ ಎಲ್ಲನೂ, ಅದಕ್ಕೆ ಇಷ್ಟ ಆಯ್ತು ತಗೊಂಡೆ. ಮತ್ತು ಇದು ಒಂದು ಫ್ಲೋವರ್ ಥರ, ಇದು ಇದೊಂದು ಜಾಕೆಟ್ ತಗೊಂಡೆ, ಜಿಪ್ಪಿರೋದು, ನಾರ್ಮಲ್ಲು ಸ್ವೆಟರ್ ಥರ ಡೈಲಿ ಯೂಸ್ಗೂ ಹಾಕೊಬೋದು, ಆ ಥರದ್ದು ಚೆನ್ನಾಗಿತ್ತು, ಅದಕ್ಕೆ ಇದು ಒಂದು ತೊಗೊಂಡಿದ್ದೀನಿ. ಇದು ಒಂದು ಟೂ ಹಂಡ್ರೆಡ್ ರುಪೀಸು ನೋಡಿ. ಇದು ಅಷ್ಟೇ ಟೂ ಹಂಡ್ರೆಡು, ಎಷ್ಟು ಚೆನ್ನಾಗಿದೆ. ಮತ್ತು ಇದು ಒಂದು ಲೆಗಿನ್ ಥರ ನೈಟ್ ಪ್ಯಾಂಟು, ಇದು ಒನ್ ಫಾರ್ಟಿ ರುಪೀಸು. ಈ ಥರದ್ದು ಒಂದು ಎರಡು ಪ್ಯಾಂಟ್ ತೊಗೊಂಡೆ, ಲೆಗಿನ್ ಟೈಪು, ಮತ್ತು ನೈಟ್ ಪ್ಯಾಂಟು ಲೂಸ್ ಆಗಿರೋದು, ಅದೊಂದು ಎರಡು ಪ್ಯಾಂಟ್ ತೊಗೊಂಡೆ, ಚೆನ್ನಾಗಿದೆ ಅವಳಿಗೆ.
ಮತ್ತು ಇದು ಕ್ಲಿಪ್ಸು, ತ್ರೀ ಕ್ಲಿಪ್ಸ್ ಇತ್ತು. ಒನ್ ಬರೀ ಸಿಕ್ಸ್ಟಿ ರುಪೀಸ್ ಅಷ್ಟೇ. ಸಿಕ್ಸ್ಟಿ ರುಪೀಸ್ಗೆ ಈ ಥರ ಡಿಸೈನ್ಸ್ ನೋಡಿ. ಇದು ಒಂದು ಸಪ್ರೇಟ್ ಕ್ಲಿಪ್ ಇರುತ್ತೆ. ಇದು ಒಂದು ಪ್ಲೇನ್ ಕ್ಲಿಪ್ಪು, ಇದು ಒಂದು ಪ್ಲೇನ್ ಕ್ಲಿಪ್ಪು. ಇದೊಂದು ಗೋಲ್ಡ್ ಬಂದು ಫ್ಲವರ್ ಇದೆ. ಇದು ಒಂದು ಫುಲ್ಲು ಮಣಿ ಬೀಟ್ಸ್ ಇರುತ್ತಲ್ಲ ವೈಟ್ದು ಮುತ್ತು, ಆ ಥರದ್ದು ಮಣಿ ಇಲ್ಲಿ ಬಂದಿದೆ. ಇದು ಒಂದು ಸಿಕ್ಸ್ಟಿ ರುಪೀಸು. ಈ ಮೂರಕ್ಕೂ ಈ ಥರ ಪ್ಯಾಕಿಂಗ್ ಮಾಡಿದರು, ತೊಗೊಂಡು ಬಂದೆ. ಮತ್ತು ಬರೀ ಅಷ್ಟು ಅವಳಿಗೆ ತೊಗೊಂಡು ಬಂದೆ. ಮತ್ತು ಇನ್ನು ಇದು ಶಾರ್ಟ್ಸ್, ಇಲ್ಲಿ ಇದ್ರಲ್ಲಿ ಬಂದು ಎರಡಿದೆ, ಎರಡು ಶಾರ್ಟ್ಸ್ ಇದೆ. ಈ ಶಾರ್ಟ್ ಡ್ರೆಸ್ ಎಲ್ಲ ಹಾಕ್ಕೊಂತಾಳಲ್ಲ, ಅದ್ರೊಳಗಡೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಈ ಎರಡರಿಂದನೂ ಒನ್ ತರ್ಟಿ ರುಪೀಸ್ ಅಷ್ಟೇ. ಇವೆರಡಕ್ಕೂ ಸೇರಿ ಒನ್ ತರ್ಟಿ ರುಪೀಸ್ ಆಯಿತು. ಇನ್ನೆಲ್ಲ ಬರೀ ಅವಳಿಗೆ ತೊಗೊಂಡು ಬಂದೆ. ನನಗೆ ಅಂದ್ಬಿಟ್ಟು ಇದೊಂದು ಕ್ರಾಪ್ ಕ್ರಾಪ್ ಟಾಪ್ ಥರ ಶರ್ಟ್ ತುಂಬ ಇಷ್ಟ ಆಯ್ತಿದು. ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ, ಆದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಇದೊಂದೇ ಒಂದು ತೊಗೊಂಡೆ. ಇದು ಒಂದು ಕಾಟನ್ ಮೆಟೀರಿಯಲ್ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ರಯಾನ್ ಟೈಪ್ ಇದೆ ಕ್ಲಾತ್ ಎಲ್ಲನೂ. ಇದು ಒಂದು ಒನ್ ಟ್ವೆಂಟಿ ಏನೋ ಒನ್ ತರ್ಟಿ ರುಪೀಸ್. ನೋಡಿ ಎಷ್ಟು ಚೆನ್ನಾಗಿದೆ. ಒನ್ ತರ್ಟಿ ರುಪೀಸ್ಗೆ ಇದು ಒಂದು ಶರ್ಟ್ ತಗೊಂಡೆ ನಾನು. ಇದು ನಂಗೆ ತುಂಬ ಇಷ್ಟ ಆಯಿತು. ಮತ್ತು ನನಗೆ ಶಾರ್ಟ್ಸ್ ಬೇಕಾಗಿತ್ತು, ಇದು ಒಂದು ಎರಡು ತಗೊಂಡೆ ನನಗೆ. ನಾನು ಜಾಸ್ತಿ ಬ್ಲ್ಯಾಕೇ ಯೂಸ್ ಮಾಡೋದು, ಅದಕ್ಕೆ ಇದನ್ನು ಎರಡು ಆಲ್ಮೋಸ್ಟ್ ಇದೆ ನನ್ನ ಹತ್ರ. ಬ್ಲ್ಯಾಕೇ ಎರಡು ಇದ್ದಾವೆ, ಆದರೂ ಇನ್ನೂ ಎರಡು ತೊಗೊಂಡಿದ್ದೀನಿ ಬ್ಲ್ಯಾಕು, ಚೆನ್ನಾಗಿರುತ್ತೆ ಅಂತ. ಇನ್ನು ನನ್ನ ಮಗನಿಗೆ ಒಂದಷ್ಟು ಬಟ್ಟೆ ತಗೊಂಡೆ. ಅವನಿಗೆ ಬರೀ ಟೀ ಶರ್ಟ್ಗಳು ತೊಗೊಂಡಿದ್ದೀನಿ ಅವನಿಗೆ. ನೋಡಿ ಈ ಥರ ಟೀ ಶರ್ಟ್ಗಳು ಡೈಲಿ ವೇರ್ಗೂ ಹಾಕೊಂಡು ಹೋಗ್ಬೋದು, ಎಲ್ಲಾದರೂ ಹೋಗ್ ಹೋಗ್ಬೇಕಾದ್ರೆ ಎಲ್ಲ ಚೆನ್ನಾಗಿರುತ್ತೆ. ಒನ್ ಫಾರ್ಟಿ ರುಪೀಸ್ಗೆ ಇದು. ಗಂಡು ಮಕ್ಳು ಬಟ್ಟೆ ಅಷ್ಟು ಕಮ್ಮಿಗೆ ಸಿಗಲಿಲ್ಲ, ಹೆಣ್ಮಕ್ಳ ಬಟ್ಟೆ ಮಾತ್ರ ಕಮ್ಮಿಗೆ ಸಿಕ್ತು. ಗಂಡು ಮಕ್ಳದೆಲ್ಲ ತ್ರೀ ಫಿಫ್ಟಿ ಮೇಲೇ ಇತ್ತು. ಅದಕ್ಕೆ ಬರೀ ಟೀ ಶರ್ಟ್ಸ್ ಮಾತ್ರ ಅವನಿಗೆ ಡೈಲಿ ವೇರ್ಗೆ ಚೆನ್ನಾಗಿರ್ತಿತ್ತು ಅಂತ ಜೀನ್ಸ್ ಮೇಲೆಲ್ಲ ಹಾಕ್ಕೊಂಡು ಎಲ್ಲಾದರೂ ಹೋಗ್ಬೇಕಾದ್ರೂ ಇದನ್ನ ಹಾಕ್ಬೋದು, ಅದಕ್ಕೆ ಇದನ್ನು ತೊಗೊಂಡೆ. ಇದು ಒಂದು ತ್ರೀ ಫಾರ್ಟಿ ರುಪೀಸು. ಸೇಮ್ ಅದೇ ಟೈಪಲ್ಲಿ ಅದೇ ಸೇಮ್ ಪ್ಯಾಟ್ರನ್ನೇ ಎರಡು ತೊಗೊಂಡಿದ್ದೀನಿ. ಇದು ಅಷ್ಟೇ three ಫ one forty rupees, one forty one forty ಅವೆರಡು ತೊಗೊಂಡೆ. ಇದು ಅಷ್ಟೇ, ಇವಾಗ ಚಳಿಗಾಲ ಆಗಿರೋದಕ್ಕೆ ಆಲ್ಮೋಸ್ಟ್ ಎಲ್ಲ ಫುಲ್ ಇರೋವೇ ತೊಗೊಂತ ತೊಗೊಂಡು ಬಂದೆ ನಾನು. ಇದು ಒಂದು ಹಂಡ್ರೆಡ್ ರುಪೀಸ್ ನೋಡಿ, ಫುಲ್ ಓವರ್ ಥರ ಇದೆ, ಅಲ್ಲೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಇದು ನೋಡಿ ಬರೀ ಏಯ್ಟಿ ರುಪೀಸ್ ಅಷ್ಟೇ ಈ ಟೀ ಶರ್ಟ್. ಏಯ್ಟಿ ರುಪೀಸ್ಗೆ ಇದು ಒಂದು ತಗೊಂಡೆ.
ಇದು ನೈಂಟಿ ರುಪೀಸು. ಇದು ತುಂಬ ಚೆನ್ನಾಗಿದೆ. ಅಂದರೆ ಗ್ರೇ ಕಲರಲ್ಲಿ ಒಂದು ಪಾಕೆಟ್ ಅಷ್ಟೇ ಇದೆ ನೋಡಿ, ಇಲ್ಲೊಂದು ಪಾಕೆಟ್ ಇದೆ ಅಷ್ಟೇ. ಪ್ಲೇನಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕ್ಯೂಟಾಗಿ. ಅದಕ್ಕೆ ಇದು ಒಂದು ತಗೊಂಡೆ ಅಷ್ಟೇ ಗೈಸ್. ನೋಡಿದ್ರಲ್ವಾ, ಇಷ್ಟೆಲ್ಲ ತಗೊಂಡೆ ಬಟ್ಟೆ. ಇಷ್ಟೆಲ್ಲ ಬಟ್ಟೆ ತಗೊಂಡು ನೋಡಿ, ಇಷ್ಟು ಬಟ್ಟೆ ಇಷ್ಟು ಬಟ್ಟೆ ತಗೊಂಡಿದ್ದಕ್ಕೆ ನಮಗೆ ಆಗಿರೋ ಬಿಲ್ ಬಂದು ತ್ರೀ ತೌಸಂಡ್ ಅಷ್ಟೇ ಆಗಿದೆ. ತ್ರೀ ತೌಸಂಡ್ ಫಾರ್ಟಿ ರುಪೀಸ್ ಏನೋ ಆಗಿದೆ ಅಷ್ಟೇ. ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು. ಇದೇ ನಾವು ಮಾಲಲ್ಲಿ ಎಲ್ಲ ಬೇರೆ ಕಡೆ ಹೋಗಿದ್ರೆ ಒಂದು ಹತ್ತು ಸಾವಿರ ಆಗೋಗಿರೋದೇನೋ ಈ ಬಟ್ಟೆಗೆ. ಇಲ್ಲಿ ಅಷ್ಟೇ ಕಮ್ಮಿಗೆ ಸಿಕ್ತು ನನಗೆ. ನೋಡಿದೆ, ನನಗೆ ಯಾಕೋ ಯಾವುದೂ ಇಷ್ಟ ಆಗಲಿಲ್ಲ, ಅದಕ್ಕೆ ನಾನೇನೂ ತೊಗೊಂಡಿಲ್ಲ. ಅದು ನನ್ನ ಮಗ್ಳಿಗೆ ಮಾತ್ರ ಒಂದು ಸ್ವಲ್ಪ ಬೇಕಾಗಿತ್ತು ಬಟ್ಟೆ, ಅದಕ್ಕೇ ತೊಗೊಂಡು ಬಂದಿದ್ದೀನಿ ನೋಡಿ. ನೋಡಿದ್ರಲ್ವಾ, ಇಷ್ಟೇ ನಾನು ತೊಗೊಂಡು ಬಂದಿದ್ದು ಪ್ರಾಡಕ್ಟ್ಸ್ ಎಲ್ಲ ನಾನು. ಓಕೆ ಗೈಸ್, ತುಂಬ ಜನ ಕೇಳ್ತಿದ್ರಿ ಹೆಂಗಿದ್ದೀರಾ, ಏನು ಹೆಲ್ತೆಲ್ಲ ಹೆಂಗಿದೆ, ಯಾಕೆ ವೀಡಿಯೋಸ್ ಮಾಡ್ತಿಲ್ಲ ಅಂತ. ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ. ಒಂದು ಸ್ವಲ್ಪ ಆದರೆ ನನಗೆ ಸ್ವಲ್ಪ ರೆಸ್ಟ್ ಬೇಕು ಅಂತ ಹೇಳಿದರು, ಅದರಿಂದ ರೆಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ಮೇಲಿಂದ ವೀಡಿಯೋಸ್ ಎಲ್ಲ ಕಂಟಿನ್ಯೂ ಆಗಿ ಬರುತ್ತೆ, ವೀಡಿಯೋಸ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಮತ್ತು ಶೇರ್ ಮಾಡಿ. ಓಕೆ ಗೈಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನೋಡೋಣ ಈ ವಿಡಿಯೋಗೆ ರೆಸ್ಪಾನ್ಸ್ ಹೆಂಗಿರುತ್ತೆ ನೋಡಿಕೊಂಡು ನೆಕ್ಸ್ಟು ವ್ಲಾಗ್ ಮಾಡೋದೋ ಬೇಡವಾ ಅಂತ ಡಿಸೈಡ್ ಮಾಡ್ತೀನಿ. ಓಕೆ, ವಿಡಿಯೋ ಮಾಡಬೇಕು ಏನು ಏನು ಅಂತೇಳ್ಬಿಟ್ಟು ಏನಾದರೂ ಒಂದು ನೀವು ವಿಡಿಯೋ ಮಾಡಬೇಕಾ ಬೇಡವಾ ಅಂತೇಳ್ಬಿಟ್ಟು ಒಂದು ಕಾಮೆಂಟ್ ಮೂಲಕ ತಿಳಿಸ್ಬಿಡ್ರಿ. ನೋಡೋಣ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ತುಂಬ ದಿನ ಆಯ್ತಲ್ವ, ಎಲ್ಲರೂ ಕೇಳ್ತಿದ್ರು, ನಮ್ಮ ಮನೇಲೂ ನನ್ನ ಹಸ್ಬೆಂಡು ಕೇಳ್ತಿದ್ರು, ಯಾಕೆ ವೀಡಿಯೋ ಮಾಡ್ತಿಲ್ಲ ನೀನು, ಅಟ್ಲೀಸ್ಟ್ ಮನೇಲೇ ಏನಾದರೂ ಒಂದು ಮಾಡೋದನ್ನಾದರೂ ವೀಡಿಯೋ ಮಾಡಬೇಕಲ್ವ ಅಂತ ಅಂದರು. ಅದರಿಂದ ಸರಿ ಇನ್ಮೇಲಿಂದ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ, ವೀಡಿಯೋಸ್ ಮಾಡ್ತಾಯಿದ್ದೀನಿ. ಮತ್ತು ಪಾರ್ಲರನ್ನು ಇವಾಗ ತೆಗಿ ತೆಗಿಯೋಕ್ಕೂ ಹೋಗ್ತಾಯಿಲ್ಲ, ಪಾರ್ಲರ್ನು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ತುಂಬ ಜನ ಫೋನ್ ಮಾಡ್ತಾನೇ ಇದ್ದೀರಾ ಪಾರ್ಲರ್ ತೆಗ್ದಿಲ್ಲ ಅಂತ. ನಾನು ಫೋನ್ ನನಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಆ ಫೋನ್ ಪಿಕ್ ಮಾಡಿ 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 ಫೋನ್ ಅಂದ್ರೇ ಒಂಥರ ಅಲರ್ಜಿ ಆಗಿಬಿಟ್ಟಿದೆ. ಫೋನ್ ರಿಂಗ್ ಆಯಿತು ಅಂದರೆ ಒಂಥರ ಅದು ಸೌಂಡ್ ಕೇಳಿಸ್ಕೊಳ್ಳೋಕ್ಕೆ ಬೇಜಾರಾಗ್ಬಿಟ್ಟಿದೆ. ಯಾರ ಫೋನು ನಾನು ಪಿಕ್ ಮಾಡ್ತಾಯಿಲ್ಲ, ನನಗೇನೆ ಬೇಜಾರಾಗ್ತಿದೆ. ಆದರೂ ಎಲ್ಲರಿಗೂ ಇವಾಗ ಈ ಥರ ಇದೆ ಇದೆ ಅಂತ ಹೇಳೋಕ್ಕಾಗಲ್ಲ. ಏನು ಹೇಳ್ತಾರೆ ಅಂದರೆ, ಒಂದು ಇವಾಗ ನಾನು ಆಗಲ್ಲ ತೆಗಿಯಲ್ಲ ಅಂತಂದರೆ ಒಂದು ಐದು ನಿಮಿಷ ಬಂದುಬಿಟ್ಟು ನಮಗೆ ಮಾಡಿಬಿಟ್ಟು ಹೋಗ್ಬಿಡು ಅಂತಾರೆ. ಹಂಗೆ ನಾನು ಐದು ನಿಮಿಷ ಹೋಗಿ ಬರೋ ಹಂಗಿದ್ದಿದ್ರೆ ನಾನು ಅಂಗಡಿನೇ ತೆಗಿಬೋದಾಗಿತ್ತಲ್ವ. ಸುಮ್ಮನೆ ಹೇಳಿದ್ರೆ ಅರ್ಥ ಮಾಡ್ಕೋತಾ ಇಲ್ಲ. ಅದರಿಂದ ನಾನು ಯಾರ್ದು ಕಾಲ್ ಪಿಕ್ ಮಾಡ್ತಾಯಿಲ್ಲ, ಏನು ಅನ್ಕೋಬೇಡಿ. ಒಂದು ಸ್ವಲ್ಪ ದಿನ ನನಗೂ ರೆಸ್ಟ್ ಬೇಕಾಗಿದೆ, ಅದರಿಂದನೇ ನಾನು ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹೋಪ್ ಆದಷ್ಟು ಬೇಗ ನಾನು ಪಾರ್ಲರ್ ಓಪನ್ ಮಾಡ್ತೀನಿ. ಮಾಡಿಬಿಟ್ಟು ನಿಮಗೆ ವಿಡಿಯೋದಲ್ಲೇ ಹೇಳ್ತೀನಿ ಓಪನ್ ಮಾಡಿದ್ದೀನಿ ಅಂತ. ಆದರೆ ಒಂದು ಸ್ವಲ್ಪ ನನಗೆ ಟೈಮ್ ಬೇಕು ಅಷ್ಟೇ. ನೆಕ್ಸ್ಟು ದೇವನಹಳ್ಳಿಯಲ್ಲಿ ಜಾತ್ರೆ ಇದೆ ನೆಕ್ಸ್ಟ್ ಮಂತ್, ಅಯ್ಯೋ ನೆಕ್ಸ್ಟ್ ಮಂತಿನ ನೆಕ್ಸ್ಟ್ ವೀಕೇ ಇರೋದು. ಸೇಮ್ ಟ್ಯೂಸ್ಡೇಯಿಂದ ಸ್ಟಾರ್ಟ್ ಆಗುತ್ತೆ. ನೋಡೋಣ, ನಾನು ಇನ್ನೂ ಯಾವಾಗ ಹೋಗಬೇಕು ಏನು ಡಿಸೈಡ್ ಮಾಡಿಲ್ಲ. ನೋಡೋಣ, ಅಲ್ಲಿ ಒಟ್ಟಿನಲ್ಲಿ ಜಾತ್ರೆಗೆ ಹೋಗ್ತೀನಿ, ಯಾವತ್ತು ಹೋಗ್ತೀನಿ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ ನಾನು. ಅಲ್ಲಿ ಹೋದರೆ ಜಾತ್ರೆ ವೀಡಿಯೋಸು ನೀವು ಲಾಸ್ಟ್ ಟೈಮ್ ಎಲ್ಲ ನೋಡಿರ್ಬೋದು, ನಮ್ಮೂರಲ್ಲಿ ಜಾತ್ರೆ ಹೆಂಗೆ ಮಾಡ್ತಾರೆ ಅಂತ. ಒನ್ ವೀಕ್ ಫುಲ್ಲು ಜಾತ್ರೆ ಮಾಡ್ತಾರೆ, ಸಖತ್ತಾಗಿರುತ್ತೆ. ಆದರೆ ಇವಾಗ ನಾನು ಅಷ್ಟು ಓಡಾಡೋಕ್ಕಾಗುತ್ತೋ ಇಲ್ವೋ ಅಂತಲೂ ಗೊತ್ತಿಲ್ಲ, ನೋಡಬೇಕು. ಆದರೆ ಆದಷ್ಟು ನನ್ನ ಕೈಲಿ ಆದಷ್ಟು ವೀಡಿಯೋಸ್ ಎಲ್ಲ ಮಾಡ್ತೀನಿ. ನನಗೂ ನೀವು ಸಪೋರ್ಟ್ ಮಾಡ್ತಾಯಿರಿ. Thank you for watching guys. Next support ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಯ್ನ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.